ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ನಾನು ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕನಾಗೋದಕ್ಕಿಂತ ಮುಂಚೆ ಹನುಮ ಮಾಲೆಯನ್ನು ಧರಿಸಿ ಹನುಮಂತನ ಆಶೀರ್ವಾದ ಪಡೆದು ಅಲ್ಲಿ ಚುನಾವಣೆಯಲ್ಲಿ ನಾನು ನಿಂತ್ಕೊಂಡಿದ್ದು. ಪಕ್ಷ ಘೋಷಣೆ ಮಾಡಿದ್ದು ಕೂಡ ಹನುಮಂತನ ದರ್ಶನ ಪಡೆದುಕೊಂಡೇ ನಾನು ಮಾಡಿದ್ದು. ನಾನು ಶಾಸಕನಾದ್ಮೇಲೆ ಮೊದಲನೇ ಬಾರಿಗೆ ಇವತ್ತು ನಮ್ಮ ಗಂಗಾವತಿಯ ಅಂಜನಾದ್ರಿಯ ಹನುಮಂತನ ಒಂದು ಮಾಲೆ ನಾಳೆ ಬರುವಂಥ ಡಿಸೆಂಬರ್ 24ನೇ ತಾರೀಕು ಹನುಮ ಮಾಲೆಧಾರಿಗಳಂದ್ರೆ ಸುಮಾರು 2 ಲಕ್ಷ ಜನ 4 ರಾಜ್ಯಗಳಿಂದ ಕೂಡ ನಮ್ಮ ಗಂಗಾವತಿಗೆ ಹನುಮಂತನ ದರ್ಶನಕ್ಕೆ ಬಂದು ಹನುಮ ಮಾಲೆ ಧರಿಸ್ಕೊಂಡೇ ಬರ್ತಾರೆ. ಆ 2 ಲಕ್ಷ ಭಕ್ತಾದಿಗಳಿಗೆ ಸರ್ಕಾರದ ಕಡೆಯಿಂದ ಇದುವರೆಗೂ ಕೂಡ ಈ ಹಿಂದೆ ಯಾವೊಂದು ರೂಪಾಯಿ ಕೂಡ ಬಿಡುಗಡೆ ಆಗಿದ್ದಿಲ್ಲ. ಮೊದಲನೇ ಬಾರಿಗೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಮುಜರಾಯಿ ಸಚಿವರು, ಅವರಲ್ಲಿ ನಾನು ಅಂಜನಾದ್ರಿ ಬೆಟ್ಟಕ್ಕೆ ಬರುವಂಥ ಭಕ್ತಾದಿಗಳಿಗೆ ಅವರ ಸೌಕರ್ಯಾರ್ಥ ಅವತ್ತು ಎಲ್ಲ ಪ್ರಸಾದ ವಿತರಣೆ ಆಗಿರ್ಬೋದು, ಎಲ್ಲ ಅವರಿಗೆ ಎಲ್ಲ ಏನೆಲ್ಲ ಸೌಲಭ್ಯಗಳು ಬೇಕಾಗುತ್ತೆ, ಅವರು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆಗಳಾಗಿರ್ಬೋದು, ಶೌಚಾಲಯಗಳು ಮತ್ತು ಸ್ನಾನಘಟ್ಟಗಳು ಮತ್ತು ಭೋಜನದ ಅಂದರೆ ಪ್ರಸಾದ ವ್ಯವಸ್ಥೆ, ಇದೆಲ್ಲದಕ್ಕೂ ಕೂಡ ಸೇರಿ ಸುಮಾರು 51 ಲಕ್ಷ ಹಣ ಇವತ್ತು ಅವರು ಬಿಡುಗಡೆ ಮಾಡಿದ್ದಾರೆ. ಸೊ ತಮ್ಮ ಮಾಧ್ಯಮಗಳ ಮೂಲಕ, ಎಲ್ಲ ಹನುಮ ಭಕ್ತರ ಮೂಲಕ, ಇಡೀ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಜನರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳ್ಬಯಸ್ತೇನೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿಗಳ ಅಪ್ಡೇಟ್ಸ್ಗಾಗಿ ವಿಸ್ತಾರ ಆ್ಯಪ್ ಡೌನ್ಲೋಡ್ ಮಾಡಿ.